ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಮತ್ತು ಕಮ್ಮ ಹಾಗೂ ವಾರಂಗಲ್ ಮಾರ್ಕೆಟಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತಲ್ಲ, ಸೊ ಈ ಮೂರು ಮಾರ್ಕೆಟಲ್ಲಿ ಯಾವ್ಯಾವ ಮೆಣಸಿನಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ಇವತ್ತು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು ನಾನ್ ಎ ಸಿ ಅಂದರೆ ನಾರ್ಮಲ್ ಆಗಿ ಬರತಕ್ಕಂಥ ಕಾಯಿಗಳು ಮೊದಲನೇದಾಗಿ ತಿಳ್ಕೊಳ್ಳೋಣ. ಇವತ್ತು ಹದಿನೈದು ಸಾವಿರ ಚೀಲಗಳು ನಾರ್ಮಲ್ ಕಾಯಿ ಬಂದಿದ್ವು. ಅದರಲ್ಲಿ ಮೊದಲನೇದಾಗಿ ನೋಡೋದಾದರೆ ತೇಜಕಾಯಿ. ಸೊ ತೇಜಕಾಯಿ ಬಂದ್ಬಿಟ್ಟು ಪ್ರತಿ ಒಂದು ಕ್ವಿಂಟಾಲ್ಗೆ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನೋಡಿ, ನಾರ್ಮಲ್ ಕಾಯಿ ಹದಿನೆಂಟು ಸಾವಿರದ ಐದುನೂರು ಹೈಯೆಸ್ಟು ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯಿ, ಓಕೆನಾ? ಇನ್ನು ಅದೇ ರೀತಿ ನೆಕ್ಸ್ಟು ಸೂಪರ್ ಟೆನ್ ಬಂದಿದೆ. ಸೊ ಸೂಪರ್ ಟೆನ್ ಬಂದ್ಬಿಟ್ಟು ಪ್ರತಿ ಒಂದು ಕ್ವಿಂಟಾಲ್ಗೆ ಒಂಬತ್ತು ಸಾವಿರದಿಂದ ಹಿಡಿದು ಹನ್ನೊಂದು ಸಾವಿರದವರೆಗೆ ಮಾರ್ಕೆಟಲ್ಲಿ ನಡೆದಿದೆ. ನೋಡಿ, ಸೂಪರ್ ಟೆನ್ ಬಂದ್ಬಿಟ್ಟು ಹನ್ನೊಂದು ಸಾವಿರ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಹೈಯೆಸ್ಟ್ ಮಾರ್ಕೆಟಿಂಗ್ ಪ್ರೈಸು ನಾರ್ಮಲ್ ಕಾಯಿ, ಓಕೆನಾ? ಸೊ ಇವೆರಡೇ ಕಾಯಿ ಬಂದ್ಬಿಟ್ಟು ಇವತ್ತು ನಾನ್ ಎ ಸಿ ಅಂದರೆ ನಾರ್ಮಲ್ ಆಗಿ ಬಂದಿರತಕ್ಕಂಥ ಕಾಯಿಗಳು, ಓಕೆನಾ? ಇನ್ನು ಎ ಸಿಯಿಂದ ಬಂದಿರತಕ್ಕಂಥ ಯಾವ್ಯಾವ ಕಾಯಿಗಳು ಬಂದಿದ್ದಾವೆ ನೋಡೋಣ. ಸೊ ಎ ಸಿಯಿಂದ ಬಂದಿರತಕ್ಕಂಥ ಕಾಯಿಗಳಾದರೆ ಎಪ್ಪತ್ತೈದರಿಂದ ಹಿಡಿದು ಎಂಬತ್ತು ಸಾವಿರ ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ದಾವೆ. ಸೊ ಅದರಲ್ಲಿ ಮೊದಲನೇದಾಗಿ ನೋಡೋದಾದರೆ ತೇಜಕಾಯಿ ನೋಡೋಣ. ಸೊ ತೇಜಕಾಯಿ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹಿಡಿದು ಹತ್ತೊಂಬತ್ತು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನೋಡಿ, ನಾರ್ಮಲ್ ಕಾಯಿ ಹದಿನಾರು ಸಾವಿರದ ಐದುನೂರು ಆದರೆ ಎ ಸಿಯಲ್ಲಿ ಎ ಸಿ ಕಾಯಿ ಬಂದ್ಬಿಟ್ಟು ತೇಜ ಹತ್ತೊಂಬತ್ತು ಸಾವಿರದ ಐದುನೂರು ಮಾರಾಟ ಆಗಿದೆ, ಓಕೆನಾ? Next three double five Byadgi. Three double five Byadgi ಬಂದ್ಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದವರೆಗೂ ಮಾರಾಟ ಆಗಿದೆ. ಹದಿಮೂರು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದವರೆಗೂ ಪ್ರತಿ ಒಂದು ಕ್ವಿಂಟಾಲ್ಗೆ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಮಾರಾಟ ಆಗಿದೆ ತ್ರೀ ಡಬಲ್ ಫೈವ್ ಬ್ಯಾಡಗಿ, ಓಕೆನಾ? ಇನ್ನು ಸಿಜೆಂಟಾ ಬ್ಯಾಡಗಿ. ಇನ್ನು ಸಿಜೆಂಟಾ ಬ್ಯಾಡಗಿ ನೋಡೋದಾದರೆ ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನೋಡಿ, ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದ ಐದುನೂರು ಇವತ್ತು ಹೈಯೆಸ್ಟ್ ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇನ್ನು two seven three and Kubera. ಇನ್ನು two seven three and Kubera ಬಂದ್ಬಿಟ್ಟು ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾರು ಸಾವಿರ ಮಾರ್ಕೆಟ್ಗೆ ಪ್ರತಿ ಒಂದು ಕ್ವಿಂಟಾಲ್ಗೆ ಮಾರಾಟ ಆಗಿದೆ. ನೋಡಿ, ಹದಿನಾರು ಸಾವಿರ ಇವತ್ತು highest price two seven three and Kubera ಬಂದ್ಬಿಟ್ಟು ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ಇನ್ನು ಸೂಪರ್ ಟೆನ್ ನೋಡೋದಾದರೆ ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನೋಡಿ, ಸೂಪರ್ ಟೆನ್ಗೂ ಎ ಸಿ ಕಾಯಿಗೆ ಮತ್ತು ನಾರ್ಮಲ್ ಕಾಯಿ ಎಷ್ಟು ಡಿಫ್ರೆನ್ಸ್ ಇದೆ ಅಂದರೆ, ಸೂಪರ್ ಟೆನ್ನು ನಾರ್ಮಲ್ ಕಾಯಿ ಬಂದ್ಬಿಟ್ಟು ಹನ್ನೊಂದು ಸಾವಿರ ಹೈಯೆಸ್ಟ್ ಮಾರ್ಕೆಟಲ್ಲಿ ಮಾರಾಟ ಆದರೆ, ಸೂಪರ್ ಟೆನ್ ಎ ಸಿ ಕಾಯಿ ಬಂದ್ಬಿಟ್ಟು ಹದಿನಾರು ಸಾವಿರದ ಐದುನೂರು ಹೈಯೆಸ್ಟ್ ಮಾರ್ಕೆಟಲ್ಲಿ ಮಾರಾಟ ಆಗಿದೆ ಇವತ್ತು, ಓಕೆನಾ? ಇನ್ನು two zero four three Syngenta ನೋಡೋದಾದರೆ two zero four three Syngenta ಬಂದ್ಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನೋಡಿ, ಟೂ ಜೀರೋ ಫೋರ್ ತ್ರೀ ಹದಿನಾರು ಸಾವಿರದ ಐದುನೂರ ಹೈಯೆಸ್ಟ್ ಇವತ್ತು ಗುಂಟೂರು ಮಾರ್ಕೆಟಲ್ಲಿ, ಅದು ಎ ಸಿ ಕಾಯಿ, ಓಕೆನಾ?
Next double five three one. ಇನ್ನು ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಗುಂಟೂರು ಮಾರ್ಕೆಟಲ್ಲಿ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಡಬಲ್ ಫೈವ್ ತ್ರೀ ಒನ್ ಮೂರು ನಾಲ್ಕು ಮಾರ್ಕೆಟ್ ಆಯಿತು, ಸೇಮ್ ರೇಟ್ ನಡೀತಾ ಇದೆ. ಹದಿನಾಲ್ಕು ಸಾವಿರನೇ ಹೈಯೆಸ್ಟ್ ಮಾರ್ಕೆಟಲ್ಲಿ ನಡೀತಾ ಇದೆ. ಯಾವ ಒಂದು ಟಾಪ್ ಕ್ವಾಲಿಟಿ ಕಾಯಿ ಬಂದ್ಬಿಟ್ಟು ಹದಿನೈದು ಸಾವಿರ, ಹದಿನೈದು ಸಾವಿರದ ನೂರು, ಇನ್ನೂರು ಈ ರೀತಿ ಮಾರಾಟ ಆಗಿರುತ್ತೆ, ಓಕೆನಾ. ಇನ್ನು ಬುಲೆಟ್ ಕಾಯಿ, ಸೊ ಬುಲೆಟ್ ಕಾಯಿ ಬಂದ್ಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಇನ್ನು ಬಂಗಾರಂ ಕೂಡ ಅದೇ ರೇಟು ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರ ಮಾರಾಟ ಆಗಿದೆ, ಓಕೆನಾ. ಸೊ ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ನೋಡೋಣ. ಸೊ ಕಮ್ಮ ಮಾರ್ಕೆಟ್ಗೆ ಇವತ್ತು ಹತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ತೇಜಕಾಯಿಗಳು ಎಷ್ಟಿದಾವೆ ಅಂದರೆ ಇಪ್ಪತ್ತು ಸಾವಿರ ಪ್ರತಿ ಒಂದು ಕ್ವಿಂಟಲ್ಗೆ ಮಾರಾಟ ಆಗಿದೆ. ನೋಡಿ, ತೇಜಕಾಯಿ ಬಂದ್ಬಿಟ್ಟು ಪ್ರತಿ ಒಂದು ಕ್ವಿಂಟಲ್ಗೆ ಇಪ್ಪತ್ತು ಸಾವಿರದಂಗೆ ಮಾರಾಟ ಆಗಿದೆ ಕಮ್ಮ ಮಾರ್ಕೆಟಲ್ಲಿ. ಇನ್ನು ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ನೋಡೋದಾದರೆ ಎಂಟರಿಂದ ಹತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರುತ್ತೆ. ಅದರಲ್ಲಿ ತೇಜಕಾಯಿ ಹದಿನಾರು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರವರೆಗೂ ಮಾರಾಟ ಆಗಿದೆ. ನೋಡಿ, ಹದಿನೆಂಟು ಸಾವಿರ ಹೈಯೆಸ್ಟು ವಾರಂಗಲ್ ಮಾರ್ಕೆಟಲ್ಲಾದರೆ ಕಮ್ಮ ಮಾರ್ಕೆಟಲ್ಲಿ ಇಪ್ಪತ್ತು ಸಾವಿರ ತೇಜಕಾಯಿ ಮಾರಾಟ ಆಗಿದೆ. ಇನ್ನು ಗುಂಟೂರು ಮಾರ್ಕೆಟಲ್ಲಿ ತೇಜಕಾಯಿ ಹತ್ತೊಂಬತ್ತು ಸಾವಿರದ ಐದುನೂರು ಮಾರಾಟ ಆಗಿದೆ. ಈ ಮೂರು ಮಾರ್ಕೆಟಲ್ಲಿ ತೇಜಕಾಯಿ ಜಾಸ್ತಿ ರೇಟ್ ಇರೋದು ಬಂದ್ಬಿಟ್ಟು ಕಮ್ಮ ಮಾರ್ಕೆಟಲ್ಲಿ ಇಪ್ಪತ್ತು ಸಾವಿರ ಮಾರಾಟ ಆಗಿದೆ, ಓಕೆನಾ. ಸೊ ಇದಿಷ್ಟು ಈ ಮೂರು ಮಾರ್ಕೆಟ್ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮತ್ತು ನಾಳೆ ಬ್ಯಾಡಗಿ ಮಾರ್ಕೆಟ್ ನಡೆದಿರುತ್ತೆ ಗುರುವಾರ. ಸೊ ನಾಳೆ ವಿಡಿಯೋ ಮತ್ತು ನಾಳೆ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ಒಂದು ವಿಡಿಯೋನ ಮಾಡಿಕೊಡ್ತೀನಿ, ಓಕೆನಾ. ಸೊ ಇದಿಷ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.